ನಂಜನಗೂಡಿನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಭಕ್ತ ಕನಕದಾಸರ ಜಯಂತಿ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ಸಭಾಂಗಣದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನಕದಾಸರು ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಪ್ರೇರಣೆಯನ್ನ ನೀಡ್ತಾ ಇದ್ದಾರೆ. ನೀವು ಕೂಡ ಕನಕದಾಸರ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿ ಪರಿವರ್ತನೆ ತರಲು ಸಾಧ್ಯವಾಗಬೇಕು ಅಂತ ಕೂಡ ಕರೆ ನೀಡಿದರು. ಕನಕದಾಸರು ಹಾಕಿಕೊಟ್ಟಂತಹ ಮಾರ್ಗವನ್ನು ಅನುಸರಿಸುವುದು ಮತ್ತು ಅವರ ಸಮಾಜಕ್ಕೆ ನೀಡಿದ ಕೊಡುಗೆಗಳನ್ನು ಸ್ಮರಿಸುವುದು ಮುಖ್ಯವಾಗಿದೆ ಅಂತ ಶಾಸಕರು ತಿಳಿಸಿದರು. ಅವರು ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದಂತಹ ರೀತಿ, ಮಾನವೀಯತೆ, ಅಹಿಂಸೆ ಮತ್ತು ಸತ್ಯದ ಬಗ್ಗೆ ನೀಡಿದ ಸಂದೇಶ ಇಂದಿಗೂ ಕೂಡ ಪ್ರಸ್ತುತವಾಗಿದೆ ಅಂತ ಕೂಡ ತಿಳಿಸಿದ್ರು. ಕನಕದಾಸರ ವಿಚಾರಧಾರೆಗಳನ್ನ ಮುಂದಿನ ಪೀಳಿಗೆಗೆ ತಿಳಿಸಬೇಕಾದಂತಹ ಅಗತ್ಯ ಇದೆ ಅಂತ ಕೂಡ ಅಭಿಪ್ರಾಯಪಟ್ಟರು. ಅವರು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಇನ್ನೂ ಕೂಡ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಜೀವಂತವಾಗಿದೆ ಅಂತ ಕೂಡ ವಿಷಾದ ವ್ಯಕ್ತಪಡಿಸಿದ್ರು. ಸಮಾಜದಲ್ಲಿ ಬದಲಾವಣೆ ತರಲು ಸುಧಾರಕರು ಮತ್ತು ಚಿಂತಕರು ತತ್ವಗಳನ್ನು ಅಳವಡಿಸಿಕೊಂಡ್ರೆ ಮಾತ್ರ ಇಂತಹ ಕಾರ್ಯಗಳು ಜರುಗುತ್ತೆ ಅಂತ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂತಹ ಕಳಲೆ ಕೇಶವಮೂರ್ತಿ, ತಾಲೂಕು ದಂಡಾಧಿಕಾರಿ ಶಿವಕುಮಾರ್, ಮುಖ್ಯ ಅತಿಥಿಗಳಾದಂತಹ ರಾಮೇಗೌಡರು, ರೈತ ಹಾಗೂ ದಲಿತ ಸಂಘಟನೆ ಮುಖಂಡರು ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸಮಾರಂಭವು ಕನಕದಾಸರ ತತ್ವಗಳನ್ನು ಪ್ರಸ್ತುತ ಸಮಾಜದಲ್ಲಿ ಹೇಗೆ ಹೇಳಿಕೊಳ್ಳಬಹುದು ಎಂಬುದರ ಕುರಿತು ಮಹತ್ವದ ಚರ್ಚೆಯನ್ನ ನಡೆಸಲಾಯಿತು.
ನಮಗೆ ತಿಳಿಸಿ ಇಡೀ ಸಮಾಜಕ್ಕೆ ಸಾರಿ ಹೇಳಿ ಸಮಾಜದಲ್ಲಿ ಸುಧಾರಣೆಯನ್ನ ತಂದಂತಹ ಮಹಾನ್ ವ್ಯಕ್ತಿ. ಅವರ ಸ್ಮರಣೆಯನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೇವೆ. ಬಹು ಮುಖ್ಯವಾದಂತಹ ಅಂಶ, ಕನಕದಾಸರ ಸಿದ್ಧಾಂತಗಳನ್ನ ತಿಳಿದುಕೊಂಡು ಮೈಗೂಡಿಸ್ಕೊಂಡು ಅವರು ಹಾಕೊಟ್ಟಂತಹ ದಾರಿಯನ್ನು ನಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ದಿನನಿತ್ಯ ಕನಕದಾಸರ ತತ್ವಗಳನ್ನ ನೆನೆದು ನಾವು ನಮ್ಮ ಜೀವನವನ್ನ ಸಾಗಿಸಬೇಕಾಗ್ತದೆ. ಆಗ ಮಾತ್ರ ಸಮಾಜದಲ್ಲಿ ನಾವು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗತ್ತೆ. ಆ ಒಂದು ಸಂದರ್ಭದಲ್ಲಿ ಹಲವಾರು ಚಿಂತಕರು, ಹಲವಾರು ಸಮಾಜ ಸುಧಾರಕರು ನಮ್ಮ ಸಮಾಜದಲ್ಲಿ ಜನಿಸಿ ಅವರ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ನಮಗೆ ತಿಳಿಸಿ ಇಡೀ ಸಮಾಜಕ್ಕೆ ಸಾರಿ ಹೇಳಿ ಸಮಾಜದಲ್ಲಿ ಸುಧಾರಣೆಯನ್ನ ತಂದಂತಹ ಮಹಾನ್ ವ್ಯಕ್ತಿ. ಅವರ ಸ್ಮರಣೆಯನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೇವೆ.